So ಮೊನ್ನೆ ವೀಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ, ಅದೇ ಶೂಟಿಂಗು ಇಶ್ಯೂ ಆಗಿರೋದು. ಸೊ ಈಗ ಹಾಕ್ತೀನಿ, ಹೋಗಿ ಫಸ್ಟ್ ನೋಡ್ಕೊಂಬನ್ನಿ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ.
ಬರ್ರಿ ಬರ್ರಿ.
ನೋಡ್ಕೊಂಬಂದ್ರ ಏನಾಯ್ತಂದರೆ, ನಾವು ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ರಸ್ತೆಯಲ್ಲಿ ಅವರು ಎರಡು ಅಂಗಡಿ ಇದೆ ಅಲ್ಲಿ, ಟೀ ಅಂಗಡಿ. ಸೊ ಲೆಫ್ಟ್ಗೊಂದಿದೆ, ರೈಟ್ಗೊಂದಿದೆ. ಸೊ ರೈಟ್ ಸೈಡಲ್ಲಿ ಅವ್ರು ಇರೋರು. ಸೊ ನಾವು ಲೆಫ್ಟ್ ಸೈಡಲ್ಲಿ ಐಟಮೆಲ್ಲ ಇಸ್ಕೊಂಡು ರೈಟ್ ಸೈಡಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೆ. ಸೊ ಅಪ್ಪ ಅದಕ್ಕೆ ಕೋಪ ಮಾಡ್ಕೊಂಡು ಆ ಥರ ಮಾಡಿದ್ರು ಏನೋ ನಮ್ಗೆ ಗೊತ್ತಿಲ್ಲ. ಸೊ ನಮ್ಗೆ ಶೂಟಿಂಗ್ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಸೊ ನಾವೇನು ಮಾಡಿದ್ವಿ, ಅಲ್ಲಿಗೆ ಇನ್ನೇನು ಕ್ಲೈಮ್ಯಾಕ್ಸ್ ಶೂಟಿಂಗ್ ಅದು. ಸೊ ಇವಾಗ ಆ ಒಂದು ಸೀನ್ ಇಲ್ಲ ಅಂದರೆ ಕ್ಲೈಮ್ಯಾಕ್ಸು ಶೂಟಿಂಗೇ ಆಗಲ್ಲ. ಸೊ ಆ ಥರ ಪರಿಸ್ಥಿತಿಲಿ ನಾವಲ್ಲಿ ಸ್ಟಾರ್ಟಿಂಗಿಂದ ಎಂಡುವರೆಗೂ ಮಾಡ್ಕೊಂಬಂದ್ವಿ. ಸೊ ಅದು ಒಂದು ಮಾತ್ರ ಇಶ್ಯೂ ಆಯಿತು. ನಾವು ಅದೇ ಜಾಗದಲ್ಲಿ ತೆಗೆದು ಮತ್ತೆ ಅದನ್ನೇ ಆ್ಯಡ್ ಮಾಡಿ ಮತ್ತೆ ಬೇರೆ ಪ್ಲೇಸ್ನ ಚೇಂಜ್ ಮಾಡೋಕ್ಕಾಗಲ್ಲ. ಏನಿದ್ರು ಒನ್ ವೇಲೇ ಹೋಗ್ಬೇಕು. ಸೊ ನಾವೇನು ಮಾಡಿದ್ವಿ, ಮತ್ತೆ ಅಲ್ಲಿಂದ ಶೂಟಿಂಗ್ ಸ್ಟಾಪ್ ಮಾಡಿಬಿಟ್ಟು ಹೋಗ್ಬಿಟ್ವಿ. ಅದಕ್ಕೆ ಶೂಟಿಂಗ್ ಡಿಲೇ ಆಗ್ಬಿಡ್ತು. ಈ ಸಂಡೇ ಶೂಟಿಂಗ್ ಆಗುತ್ತೆ 100%. ಇನ್ನೇನು ಅದು ಶೂಟಿಂಗ್ ಆಯ್ತಂದರೆ ಎಡಿಟಿಂಗ್ ವರ್ಕ್ ಇರುತ್ತೆ. ಎಡಿಟಿಂಗ್ ವರ್ಕು ಎಲ್ಲ ಮುಗಿಸಿ ಆದಷ್ಟು ಬೇಗ ನಿಮ್ಮ ಮುಂದೆ ನಮ್ಮ ರಿಲೀಸ್ ಮಾಡೋಕ್ಕೆ ಒಂದು ಸ್ವಲ್ಪ ದಿನ ವಿಡಿಯೋಗಳು ಕಂಟಿನ್ಯೂ ಆಗಿ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ನೀವು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ಬೇಗ ವಾರಕ್ಕೊಂದು ವೀಡಿಯೋ ಬರೋ ಥರ ಎಫೆಕ್ಟ್ ಆಗ್ತೀವಿ. ತುಂಬ ದಿನ ಆಯಿತು ನಮ್ಮ ಚಾನಲಲ್ಲಿ ಇದುವರೆಗೂ ಒಂದು ಫಿಲಮ್ ಬಂದಿಲ್ಲ. ಸೊ ಇನ್ಮೇಲಿಂದ ರೆಗ್ಯುಲರಾಗಿ ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀವಿ. ಪ್ರತಿ ಸಂಡೇ ಅಂತೂ ಒಂದು ಫಿಲಮ್ ಬರೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈ Shivagana ಶೂಟಿಂಗ್ ಇನ್ನೇನು ಕಂಪ್ಲೀಟ್ ಆದರೆ ಇನ್ನು ನೆಕ್ಸ್ಟ್ ಅದೇ ಇನ್ನು ರೆಗ್ಯುಲರಾಗಿ ವೀಡಿಯೋ ಬರೋದು ಸ್ಟಾರ್ಟ್ ಆಗ್ತದೆ. ಪ್ರತಿಯೊಂದು ನೋಡಿ ಆಚರಿಸಿ ಅಂತ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ. ಸೊ Shivagana ಒಳ್ಳೆ ಸ್ಟೋರಿ, ನೋಡಿ ಸಪೋರ್ಟ್ ಮಾಡಿ. ಸೊ ಈ ಸಂಡೇ ಅದು ಆಗಿಲ್ಲ ಇಲ್ಲ ಅಂದಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ. ನೀವು ಮಾತ್ರ ನಮ್ಮ ಮೇಲೆ ಭರವಸೆ ಇಟ್ಟಿರಿ, ಖಂಡಿತ ಒಂದು ಒಳ್ಳೆ ಫಿಲಮು ನಿಮ್ಗೆ 100% ಕೊಟ್ಟೇ ಕೊಡ್ತೀವಿ. Shivagana ಅನ್ನೋದು ಒಳ್ಳೆ ಸ್ಟೋರಿ, ದುರ್ಗೇಶ್ ಅವ್ರದ್ದು ಸ್ಟೋರಿ ಅದು. ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಎಲ್ಲ ನಂದೇ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
Hey there. Subscribe to my channel. And also press this bell icon.